ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಈ ಕಾಡು ಬರೋಬ್ಬರಿ ಒಂಬತ್ತು ರಾಷ್ಟ್ರಗಳಲ್ಲಿ ಹಬ್ಬಿಕೊಂಡಿದೆ. ಐವತ್ತೈದು ಲಕ್ಷ ಚದರ ಕಿಲೋಮೀಟರ್ ಈ ಕಾಡಿನ ವಿಸ್ತರಣೆ. ನಲವತ್ತು ಸಾವಿರ ಸಸ್ಯ ಪ್ರಭೇದಗಳು ಇವೆ. ಸಾವಿರದ ಮುನ್ನೂರು ಪಕ್ಷಿ ಪ್ರಭೇದಗಳು ಇವೆ. ಮೂರು ಸಾವಿರಕ್ಕಿಂತ ಹೆಚ್ಚು ಮೀನುಗಳ ಪ್ರಭೇದಗಳು, ನಾನ್ನೂರ ಮೂವತ್ತು ವಿಧದ ಸಸ್ತನಿಗಳು, ಇಪ್ಪತ್ತೈದು ಲಕ್ಷ ಕೀಟಗಳು ಇವೆ. ನಾನ್ನೂರ ಮೂವತ್ತು ವಿಧದ ಉಭಯವಾಸಿಗಳು, ಮುನ್ನೂರ ಎಂಬತ್ತು ವಿಧದ ಹಾವುಗಳು ಇವೆ. ಎಂಬತ್ತು ಬಗೆಯ ಮಾಂಸಾಹಾರಿ ಸಸ್ಯಗಳು ಇವೆ. ಇಷ್ಟೊಂದು ಚಿತ್ರ ವಿಚಿತ್ರ ಪ್ರಾಣಿಗಳು ಇರುವಂತಹ ಈ ಅದ್ಭುತ ಪ್ರದೇಶ ಯಾವುದು ಅಂತ ನಿಮಗೆ ಗೊತ್ತಾ? ಅದುವೇ ಅಮೆಜಾನ್ ಕಾಡು. ಇದನ್ನು ಕೇಳಿ ನೀವು ಕೂಡ ಆಶ್ಚರ್ಯವಾಗಿರಬಹುದು. ಅಮೆಜಾನ್ ಎಂಬ ಒಂದು ದೊಡ್ಡ ಕಾಡನ್ನ ಭೂಮಿಯ ಮೇಲಿನ ಶ್ವಾಸಕೋಶ ಹಾಗೂ ಭೂಮಿಯ ಮೇಲಿನ ಶೇಕಡ ಹತ್ತರಷ್ಟು ಪ್ರಾಣಿಗಳ ತವರು ಮನೆ ಈ ಅಮೆಜಾನ್ ಆಗಿದೆ. ಈ ಅಮೆಜಾನ್ ಕಾಡು ಕನಿಷ್ಠ ಐವತ್ತೈದು ಲಕ್ಷ ವರ್ಷಗಳಿಂದ ಅಸ್ತಿತ್ವದಲ್ಲಿದೆ ಎಂದು ನಂಬಲಾಗಿದೆ. ಬನ್ನಿ ಸ್ನೇಹಿತರೆ, ಈ ಅಮೆಜಾನ್ ಕಾಡಿನ ಬಗ್ಗೆ ಇನ್ನೂ ಹೆಚ್ಚು ಕುತೂಹಲಕಾರಿ ವಿಷಯಗಳನ್ನು ತಿಳಿದುಕೊಳ್ಳೋಣ. ಹಾಗೆ ಅಮೆಜಾನ್ ಎಂದ ಕೂಡಲೇ ಅಲ್ಲಿಯ ಹಚ್ಚ ಹಸಿರಿನಿಂದ ಕೂಡಿದ ಕಾಡು ಹಾಗೂ ಅಲ್ಲಿ ನಿಗೂಢವಾಸಿಯಾಗಿರುವ ಕಾಡು ಮನುಷ್ಯರು ನಮಗೆ ನೆನಪಾಗುತ್ತಾರೆ. ಅಲ್ಲಿಯ ಜೀವ ವೈವಿಧ್ಯತೆಯು ಅಗಾಧವಾಗಿದೆ. ಜಗತ್ತಿನಲ್ಲಿ ಎಲ್ಲೂ ಕಾಣದ ಸಸ್ಯ ಮತ್ತು ವನ್ಯಜೀವಿಗಳ ವನ್ಯಜೀವಿಗಳ ಪ್ರಭೇದಗಳು ನಾವು ಇಲ್ಲಿ ಕಾಣಬಹುದು. ಕೆಲ ಸಮಯಗಳಿಂದ ಕಾಡ್ಗಿಚ್ಚಿನಂತೆ ಹತ್ತಿ ಉರಿಯುತ್ತಿರುವ ಈ ಕಾಡು ಅನೇಕ ಕಾರಣಗಳಿಂದ ಬಹಳ ವಿಶೇಷ ಎನಿಸಿಕೊಂಡಿದೆ. ಅಮೆಜಾನ್ ಅತಿ ದೊಡ್ಡ ಉಷ್ಣವಲಯ ಮಳೆಯ ಕಾಡಾಗಿದೆ. ಐದೂವರೆ ಲಕ್ಷ ಚದರ ಕಿಲೋಮೀಟರ್ನಷ್ಟು ಹರಡಿಕೊಂಡಿದೆ. ಹೆಚ್ಚು ಕಮ್ಮಿ ಒಂಬತ್ತು ರಾಷ್ಟ್ರಗಳ ಭೂಪ್ರದೇಶವನ್ನ ಒಳಗೊಂಡಿದೆ. ಬ್ರೆಜಿಲ್ನಲ್ಲಿ ಅರವತ್ತು ಪರ್ಸೆಂಟ್, ಪೇರುವಲ್ಲಿ ಹತ್ತು ಪರ್ಸೆಂಟ್, ಕೊಲಂಬಿಯಾದಲ್ಲಿ ಹತ್ತು percent, Venezuela, Ecuador, Bolivia, Guyana, Suriname ಮತ್ತು ಫ್ರೆಂಚ್ ಗಯಾನಗಳಲ್ಲಿ ಈ ಕಾಡು ಆವರಿಸಿಕೊಂಡಿದೆ. ಅತಿ ದೊಡ್ಡ ಮಾಂಸಾಹಾರಿಗಳಲ್ಲಿ ಕಪ್ಪು ಕೆನ್ ಮೊಸಳೆ, ಜಾಗ್ವಾರ್ ಚಿರತೆ, ಕೂಗಾರ್, ದೊಡ್ಡ ಗಾತ್ರದ ಕಪ್ಪು ಚಿರತೆ ಹಾಗೂ ಅನಾಕೊಂಡಗಳಂತಹ ಭಯಾನಕ ಪ್ರಾಣಿಗಳು ಸೇರಿಕೊಂಡಿದೆ. ಅಮೆಜಾನ್ ನದಿಯಲ್ಲಿ ಕೆಲ ಜಾತಿಯ ಮೀನುಗಳಿವೆ. ಅವುಗಳು ಮನುಷ್ಯರನ್ನ ಕಚ್ಚಿ ಗಾಯಗೊಳಿಸುತ್ತವೆ. ಅಲ್ಲದೆ ಮನುಷ್ಯರನ್ನ ತಿಂದು ಹಾಕುವಷ್ಟು ಮೀನುಗಳ ಪ್ರಭೇದಗಳು ಇಲ್ಲಿವೆ. ವಿಷಕಾರಿಯಾದ ವಿಷ ಹಾರಿಸುವ ಅತ್ಯಂತ ಭಯಾನಕವಾದ ಕಪ್ಪೆಗಳು ಇವೆ. ಅದಲ್ಲದೆ ತಮ್ಮ ಚರ್ಮದ ಮೂಲಕ ಲಿಪೋಫಿಯಕ್ ಎಂಬ ವಿಷವನ್ನು ಹಾಕುವ ಕಪ್ಪೆಗಳು ಇವೆ. ಅಮೆಜಾನ್ ಕಾಡಿನಲ್ಲಿ ವಾಸಿಸುವ ರಕ್ತ ಹೀರುವ ಬಾವುಲಿಗಳು ಇವೆ. ಮಲೇರಿಯಾ ಹಾಗೂ ಡೆಂಗು ಕೂಡ ಅಮೆಜಾನ್ ಪ್ರದೇಶದಿಂದಾನೇ ಹೆಚ್ಚಾಗಿ ಹರಡುತ್ತದೆ. ಅಮೆಜಾನ್ ಎಂಬ ಪ್ರದೇಶದಲ್ಲಿ ವಿಚಿತ್ರ ವಿಚಿತ್ರ ಪ್ರಾಣಿ ಹಾಗೂ ಪಕ್ಷಿಗಳು ಮತ್ತು ಭಯಾನಕವಾದ ಪ್ರಾಣಿಗಳು ಪಕ್ಷಿಗಳು ಒಳಗೊಂಡಿರುವ ಒಂದು ದೊಡ್ಡ ಕಾಡು ಆಗಿದೆ. ಅಮೆಜಾನ್ ಎಂಬ ಮಳೆ ಕಾಡುಗಳಲ್ಲಿ ಮರಗಳು ಪ್ರತಿ ವರ್ಷ ಇನ್ನೂರು ಕೋಟಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ಹೀರಿಕೊಳ್ಳುತ್ತದೆ. ಜಗತ್ತಿಗೆ ಅಗತ್ಯವಿರುವ ಇಪ್ಪತ್ತು ಪರ್ಸೆಂಟ್ ಆಮ್ಲಜನಕವು ಇಲ್ಲಿಯೇ ಉತ್ಪತ್ತಿಯಾಗುತ್ತದೆ.
ಕಾರ್ಬನ್ ಡೈಆಕ್ಸೈಡನ್ನು ಹೀರಿ ಜಾಗತಿಕ ತಾಪಮಾನವನ್ನು ತಡೆಯುವಲ್ಲಿ ಅಮೆಜಾನ್ ಕಾಡು ಒಂದು ದೊಡ್ಡ ಶಕ್ತಿಯಾಗಿ ನಿಂತಿದೆ. ಹೀಗಾಗಿ ಈ ಕಾಡನ್ನು ಜಗತ್ತಿನ ಶ್ವಾಸಕೋಶವೆಂದು ಕರೆಯಲಾಗುತ್ತದೆ. ಅಲ್ಲದೆ ದಕ್ಷಿಣ ಅಮೆರಿಕ ಖಂಡದಲ್ಲಿ ಮಳೆ ಸುರಿಯುವುದಕ್ಕೆ ಈ ಕಾಡೇ ಕಾರಣವಾಗಿದೆ. ಒಂದು ವೇಳೆ ಇಲ್ಲಿ ಕಾಡು ನಾಶವಾಗಿ ಮಳೆ ಕಡಿಮೆಯಾದರೆ ಬ್ರೆಜಿಲ್ನಂತಹ ಅದರ ಅಕ್ಕಪಕ್ಕ ದೇಶಗಳಲ್ಲಿ ಚಳಿಗಾಲದಲ್ಲಿ ತೀರಾ ಬರಗಾಲ ಉಂಟಾಗಿ ಕೃಷಿ ಮಾಡುವುದಕ್ಕೆ ದೊಡ್ಡ ತೊಡಕಾಗುತ್ತದೆ. ಅಮೆಜಾನ್ ಕಾಡಿನಲ್ಲಿ ಅತ್ಯಂತ ಕುತೂಹಲಕಾರಿ ವಿಷಯ ಏನೆಂದರೆ, ಮಳೆಗಾಲದ ಸಮಯದಲ್ಲಿ ಅಮೆಜಾನ್ ನದಿ ಸರಾಸರಿ ಆಳ ಸುಮಾರು ನೂರ ಮೂವತ್ತೊಂದು ಅಡಿ ಹಾಗೂ ಅಗಲ ನಲವತ್ತೊಂದು ಕಿಲೋಮೀಟರ್ನಷ್ಟು ಇರುತ್ತದೆ. ನವೆಂಬರ್ ತಿಂಗಳಲ್ಲಿ ನದಿಯ ನೀರಿನ ಪ್ರಮಾಣ ಹೆಚ್ಚು ತೊಡಗಿ ಜೂನ್ ತಿಂಗಳವರೆಗೂ ಮುಂದುವರಿಯುತ್ತದೆ. ಅದು ಆದ ನಂತರ ಅಕ್ಟೋಬರ್ ತಿಂಗಳಲ್ಲಿ ನೀರು ಕಡಿಮೆಯಾಗುತ್ತದೆ. ನೂರಕ್ಕೂ ಹೆಚ್ಚು ಗಣನೀಯ ಉಪನದಿಗಳಿರುವ ಅಮೆಜಾನ್ ನದಿಯು ಅಗಲ ಹಲವು ಕಡೆ ಸುಮಾರು ಆರರಿಂದ ಹತ್ತು ಕಿಲೋಮೀಟರ್ನಷ್ಟು ಇರುತ್ತದೆ. ಈ ಮಳೆಕಾಡಿನಲ್ಲಿ ಈ ಮಳೆಕಾಡಿನ ಒಟ್ಟು ವಿಸ್ತೀರ್ಣ ಇಪ್ಪತ್ತೊಂದು ಲಕ್ಷ ಚದರ ಕಿಲೋಮೀಟರ್ ಆಗಿರುತ್ತದೆ.
ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.